Kogilu 25 ಮಂದಿಗಷ್ಟೇನೆ ಇವತ್ತು ಅದೃಷ್ಟದ ಬಾಗಿಲು. ಸುಮಾರು ಜನಕ್ಕೆ ಒಂದು 300ಕ್ಕೂ ಹೆಚ್ಚು ಜನಕ್ಕೆ ಮನೆ ಸಿಗ್ಬೋದು ಅಂತ ನಿರೀಕ್ಷೆನ ಇಟ್ಕೊಳ್ಳಲಾಗಿತ್ತು. ಪಕ್ಕಾ ಡಾಕ್ಯುಮೆಂಟ್ ಬೇಕು, ಡಾಕ್ಯುಮೆಂಟ್ ಇಲ್ಲ ಅಂತ ಅಂದರೆ ಮನೆ ಕೊಟ್ಟರೋ ನಾವಂತೂ ಬಿಡಲ್ಲ ಅಂತ BJPಗರು ಪಟ್ಟು ಹಿಡಿದು ಕೂತಿದ್ರು. ಜೊತೆಗೆ ಇದು ವ್ಯಾಪಕ ಚರ್ಚೆಗೂ ಕಾರಣವಾಗಿತ್ತು. ಸರ್ಕಾರಕ್ಕೆ ಮುಜುಗರ ಆಗಬಹುದಾದ ಎಲ್ಲ ಸಾಧ್ಯತೆಗಳು ಕೂಡ ಆಗಿತ್ತು. ಸರ್ಕಾರ ಕೂಡ ಅಲರ್ಟ್ ಆಯಿತು. ಡಾಕ್ಯುಮೆಂಟ್ ಇದ್ದರೆ ಮಾತ್ರ ಮನೆ ಕೊಡ್ತೀವಿ ಅಂತ ಹೇಳಿದ್ದೆ ತಡ, ಕರೆಕ್ಟ್ ಆದಂಥ ಡಾಕ್ಯುಮೆಂಟ್ ತಂದಿದ್ದು ಖಾಲಿ 25 ಮಂದಿ ಅಷ್ಟೇ. 300 ಜನ ಎಲ್ಲಿ, 25 ಮಂದಿ ಎಲ್ಲಿ ಯೋಚನೆ ಮಾಡಿ. ಯಾಕಂದರೆ ಕೆಲವರ ಹತ್ರ ಬರ್ತ್ ಸರ್ಟಿಫಿಕೇಟ್ ಇಲ್ಲ, ಕೆಲವರ ಹತ್ರ ನಾವು karnataka ದವರೇ ಅಂತ ಹೇಳ್ಕೊಳಕ್ಕೆ ಏನೂ ಇಲ್ಲ, ಇನ್ನು ಕೆಲವರ ಹತ್ರ ವೋಟರ್ ID ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಬೇಕಾಗಿರೋ ಡಾಕ್ಯುಮೆಂಟ್ಸ್ಗಳೇ ಇಲ್ಲ. ಸೊ ಹಾಗಾಗಿ ಇದು ಸಾಕಷ್ಟು ರೀತಿಯಾದಂಥ ಕುತೂಹಲಕ್ಕೆ ಕಾರಣವಾಗಿತ್ತು. 167 ಕುಟುಂಬದ ಪೈಕಿ 25ಕ್ಕೆ ಮನೆ ವಿತರಣೆ, ವಸತಿ ಇಲಾಖೆಯಿಂದ ಹಕ್ಕುಪತ್ರವನ್ನು ಹಂಚಿಕೆ. ಯಲಹಂಕದ kogilu ಲೇಔಟ್ನಲ್ಲಿ ಅಕ್ರಮವಾಗಿ ನೆಲೆಸಿದ 167 ಕುಟುಂಬಗಳ ಪೈಕಿ 25 ಕುಟುಂಬಕ್ಕೆ ಶುಕ್ರವಾರ ವಸತಿ ಇಲಾಖೆಯಿಂದ ಹಕ್ಕುಪತ್ರ ವಿತರಣೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. kogilu ಅಕ್ರಮ ನಿವಾಸಿ ಪ್ರಕರಣಗಳಿಗೆ ಸಂಬಂಧಿಸಿ 25 ಕುಟುಂಬಕ್ಕೆ ವಸತಿ ಇಲಾಖೆಯಿಂದ ಹಕ್ಕುಪತ್ರ ವಿತರಣೆಗೆ ತೀರ್ಮಾನಿಸಲಾಗಿದ್ದು, ಹೀಗಾಗಿ ಶುಕ್ರವಾರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಕೇಂದ್ರ ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ಗಾಜಿನ ಮನೆ ಸಭಾಂಗಣದಲ್ಲಿ ಹಕ್ಕುಪತ್ರ ವಿತರಣೆಗೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ kogilu ಬಡಾವಣೆಯಲ್ಲಿ ಅಕ್ರಮ ಮನೆಗಳ ಧ್ವಂಸ ಕಾರ್ಯ ಇವತ್ತು ಬುಲ್ಡೋಸರ್ ನ್ಯಾಯ ಅಂತ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಮನೆಯನ್ನ ಕಳೆದುಕೊಂಡವರಿಗೆ ಸೂರು ಕಲ್ಪಿಸುವ ಸರ್ವೆ ನಡೆಸುತ್ತೆ ಸರ್ಕಾರ. ಫ್ಲಾಟ್ ನೀಡುವ ಬಗ್ಗೆ ಚರ್ಚೆ ಆಗತ್ತೆ, ಭಾರಿ ವಿರೋಧ ಆಗತ್ತೆ. ಸಮೀಕ್ಷೆಯಲ್ಲಿ 167 ಕುಟುಂಬಗಳಿದ್ವು, 25 ಮಂದಿ ಮಾತ್ರ ಅರ್ಹರು ಅನ್ನೋದು ಪತ್ತೆ ಆಗಿದೆ. ಸೊ ಆ ಮುಖಾಂತರವಾಗಿ ಇನ್ನೊಂದಷ್ಟು ಮಂದಿ ಮನೆ ಸಿಗುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ರಲ್ಲ, ಅವರಿಗೆ ಇದು ನಿರಾಸೆ ತರಿಸಿರುವಂಥ ವಿಚಾರ ಆಗಿದೆ. ಎಲ್ಲರೂ ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು. ಮನೆ ಅಂದಿದ ತಕ್ಷಣ ನೋಡಿ ಎಲ್ಲರೂ ನಮಗೂ ಮನೆ ಬೇಕು, ನಮಗೂ ಮನೆ ಬೇಕು ಅಂತ ಹೇಳಿದ್ದೇನೆ. ಬಟ್ ಡಾಕ್ಯುಮೆಂಟ್ ಬೇಕು ಅಂದಿದ ತಕ್ಷಣ ಯಾರ ಹತ್ರನೂ ಡಾಕ್ಯುಮೆಂಟ್ ಸರಿಯಾಗಿರಲಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಜಮೀರ್ ಅವರು ಮಾತನಾಡಿದ್ದಾರೆ, ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಏನೋ ವೆರಿಫಿಕೇಶನ್ ಆಗಿದೆಯಂತೆ. ನಿನ್ನೆ ಕೃಷ್ಣ ಬೈರೇಗೌಡರು ಫೋನ್ ಮಾಡಿದರು, ಈ ಥರ ಡಾಕ್ಯುಮೆಂಟ್ ವೆರಿಫಿಕೇಷನ್ 26 ಜನಕ್ಕೆ ಏನೋ ಆಗಿದೆ ಅಂತ. ಏನೋ 26 ಜನಕ್ಕೆ ಇವತ್ತೇನೋ ಮನೆ ಕೊಡ್ಬೋದು, 26 ಜನಕ್ಕೆ. ಏನಕ್ಕಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ಈಗ ಎಲ್ಲರದು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋದೇ ವಿಚಾರ. ಟೋಟಲ್ 261 ಮನೆಯಲ್ಲಿ 161 ಮನೆಗಳು ಡೆಮಾಲಿಷ್ ಆಗಿದೆ. ಅಪ್ಲಿಕೇಶನ್ಗಳು ಜಾಸ್ತಿ ಬಂದಿದೆ. ಅಪ್ಲಿಕೇಶನ್ ಹಾಕೋರಿಗೆಲ್ಲ ಮನೆ ಕೊಡೋಕ್ಕಾಗಲ್ಲ. ಯಾರು ಡೆಮಾಲಿಷ್ ಮಾಡಿದ್ದಾರೆ ಅವ್ರಿಗೆ ಕನ್ಸಿಡರ್ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ ಮನೆ ಮುಖ್ಯಮಂತ್ರಿಗಳು. ಕಂಡೀಷನ್ಲಿ ಅಂದರೆ ಅವ್ರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ, ಅವ್ರು ಲೋಕಲ್ ಆಗಿರಬೇಕು, ನಮ್ಮ karnataka ದವ್ರು ಇರಬೇಕು. ಆಚೆವ್ರು ಇದ್ದರೆ ಯಾವ ಕಾರಣಕ್ಕೆ ಕೊಡಲ್ಲ, ಆಚೆವ್ರಿಗೆ ಯಾವ ಕಾರಣಕ್ಕೆ ಕೊಡಲ್ಲ. ನಾವು ಲೋಕಲ್ ಆಗಿರೋಗೂ karnataka ದವ್ರು ಇರಬೇಕು. ಈಗ 1 ಲ್ಯಾಕ್ housing scheme ಗೆ ನಾವು ಮನೆ ಕೊಡಬೇಕಾದ್ರೆ ಅವ್ರು 5 ವರ್ಷ ಇಲ್ಲಿ ವಾಸ ಮಾಡಿರಬೇಕು ಬೆಂಗಳೂರು ಸಿಟಿಯವ್ರು. ಅಂಥವ್ರನ್ನೇ ನಾವು ಕೊಡೋಕ್ಕಾಗೋದು. 5 ವರ್ಷ ಅವ್ರು ಯಾರು ವಾಸ ಆಗಿರ್ತಾರೆ ಅದಕ್ಕೆ ತಡ ಆಗ್ತಾ ಇರೋದು. ಆ.